ನನ್ನೆಲ್ಲ ಆತ್ಮೀಯ ಶಿಕ್ಷಕರೇ, ಇಲ್ಲಿ ಕಾಣಿಸ್ತಾ ಇರುವಂತಹ ನಂಬರನ್ನು ಮೊದಲು ನಿಮ್ಮ ವಾಟ್ಸಪ್ಪಲ್ಲಿ ಸೇವ್ ಮಾಡ್ಕೊಳ್ಳಿ. ಆ ನಂಬರ್ಗೆ ಹಾಯ್ ಅಂತ ನೀವು ಕಳಿಸಿದಾಗ ನಿಮಗೆ ಮೂರು ಆಪ್ಷನ್ಸ್ ಕಾಣುತ್ತೆ. ಅದರಲ್ಲಿ ಗೆಟ್ ಸರ್ವೆ ಸ್ಟೇಟಸನ್ನು ನೀವು ಕ್ಲಿಕ್ ಮಾಡಿದ್ರೆ ಅಲ್ಲಿ ಮತ್ತೆ ಮೂರು ಆಪ್ಷನ್ಸ್ ಓಪನ್ ಆಗುತ್ತೆ: UHID, application ID, ration card ಅಂತ ಹೇಳಿ. ಅದರಲ್ಲಿ ನಿಮ್ಮ ಹತ್ರ UHID number ಇದ್ದರೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅಪ್ಲಿಕೇಶನ್ ಐಡಿ. ಅದೂ ಇಲ್ಲ ಅಂದರೆ ಅಟ್ಲೀಸ್ಟ್ ರೇಷನ್ ಕಾರ್ಡ್ ಏನಾದರೂ ಇದ್ದರೆ ಅದನ್ನು ಬೇಕಾದರೂ ನೀವು ಕ್ಲಿಕ್ ಮಾಡಿಕೊಂಡು ಮುಂದುವರಿಬೋದು. ಸೊ ನನ್ನ ಹತ್ರ UHID ಇದೆ, ಅದನ್ನು ಹಾಕ್ತೀನಿ. ಆ UHID ಅಂತ ಕ್ಲಿಕ್ ಮಾಡಿದಾಗ ಎಂಟರ್ ಮಾಡಿ ಅಂತ ಕೇಳುತ್ತೆ. ಸೊ ನಿಮ್ಮ ಹತ್ರ ಇರುವಂಥ UHID, ನೀವೇನು ಸರ್ವೆ ಮಾಡಿರ್ತೀರಾ, ಆ UHIಡಿಯನ್ನು ಟೈಪ್ ಮಾಡ್ಕೊಳ್ಳಿ. ಸೊ ನಾನೊಂದು ಎಕ್ಸಾಂಪಲ್ ಆಗಿ ಒಂದು UHIಡಿಯನ್ನು ಟೈಪ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಸೆಂಡ್ ಮಾಡಿ. ಸೆಂಡ್ ಮಾಡಿದಾಗ ಅದ್ರ ಸ್ಟೇಟಸ್ ನಿಮಗೆ ಕಾಣುತ್ತೆ. ಫಾರ್ ಎಕ್ಸಾಂಪಲ್, ಯಾರು ಮನೇನ ಸರ್ವೆ ಮಾಡಿದ್ದಾರೆ, ಆ ಮನೆಯಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೆ ಅಂಥೇಳಿ ನಿಮಗೆ ಕಂಡು ಬರುತ್ತೆ. ಅದರ ನಂತರ ಇನ್ ಕೇಸ್ ನಿಮ್ಮ ಹತ್ರ UHID ಇಲ್ಲ ಅಂದರೆ ಅಪ್ಲಿಕೇಶನ್ ಐಡಿಯನ್ನು ಹೇಗೆ ಹಾಕಿ ತೊಗೋಬೋದು ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. So get survey as usual, ಆಗಲೇ ಏನು ಮಾಡಿದ್ರು ಹಾಗೆ ಮಾಡ್ಕೊಳ್ಳೋದು. ಮತ್ತು ಅಲ್ಲಿ UHID ಬದಲಾಗಿ ಅಪ್ಲಿಕೇಶನ್ ಐಡಿ ಅಂತ ಹಾಕಿ ಅಪ್ಲಿಕೇಶನ್ ಐಡಿಯನ್ನು ಟೈಪ್ ಮಾಡಿ. ಆ ಅಪ್ಲಿಕೇಶನ್ ಐಡಿಯನ್ನು ನೀವು ಟೈಪ್ ಮಾಡಿದ ನಂತರ ಆ ಅಪ್ಲಿಕೇಶನ್ ಐಡಿಯಲ್ಲಿ ಎಷ್ಟು ಮೆಂಬರ್ಸ್ ಇದ್ದರು ಅನ್ನೋದು ನಿಮಗೆ ಕಾಣುತ್ತೆ. Thank you.